ಓಂ ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣೀ ನಮೋಸ್ತುತೇ. ಓಂ ಶ್ರೀಂ ಶ್ರೀಯೈ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರ. ಸ್ನೇಹಿತರೆ, ಬಹಳ ಮುಖ್ಯವಾಗಿ ನಮಗೆ ಜೀವನದಲ್ಲಿ ಒಂದು ಲಕ್ಸುರಿ ಲೈಫ್ ಬೇಕು. ಒಳ್ಳೆ ಕಾರ್ ಬೇಕು, ಒಳ್ಳೆ ಬಂಗಲೆ ಬೇಕು, ಸುಖಸ್ಥಾನ ಬೇಕು, ಯಾವಾಗಲೂ ಸೊಫಿಸ್ಟಿಕೇಟೆಡ್ ಆಗಿರಬೇಕು, ಚೆನ್ನಾಗಿ ಕಾಣಬೇಕು. ಇವೆಲ್ಲ ಒಂದು ತತ್ವ ಅಂತ ನೋಡ್ತೀವಿ. ಇದು ಈ ತತ್ವದ ಆಧಾರ ಶುಕ್ರನ ತತ್ವ ಅಂತ ನೋಡ್ತೀವಿ. ಈ ಶುಕ್ರ ಬಹಳ ಮುಖ್ಯವಾಗಿ ಜೀವನದಲ್ಲಿ ನಾವು ಒಂದು ಅಸ್ಟ್ರಾಲಜಿ ಪ್ರಕಾರ ಹೇಳ್ಬೇಕಂದ್ರೆ ವೀರ್ಯಕ್ಕೆ ಕಾರಕ ಅಂತ ನೋಡ್ತೀವಿ, ಲಕ್ಸುರಿ ಕಾರಕ. ಸರ್ವಶಾಸ್ತ್ರ ಪ್ರವಕ್ತಾರಂ ಭಾರ್ಗವಂ ಪ್ರಣಮಾಮ್ಯಂ. ಶುಕ್ರನ ಒಂದು ಉಪಸ್ಥಿತಿ ಬೇಕೇ ಬೇಕಾಗುತ್ತೆ ಯಾವುದೇ ಒಂದು ಕಾರ್ಯಕ್ರಮಗಳಿಗೆ ಆಗಲಿ, ಮತ್ತೊಂದಕ್ಕೆ ಆಗಲಿ, ಏನಕ್ಕೆ ಆಗಲಿ, ಎಲ್ಲದಕ್ಕೂ ಶುಕ್ರನ ಸ್ಥಿತಿ ಬಹಳ ಮುಖ್ಯ. ಸರ್ವಶಾಸ್ತ್ರಗಳಿಗೂ ಕೂಡ ಶುಕ್ರನ ಒಂದು ಅನುಗ್ರಹ ಬೇಕಾಗ್ತದೆ. ಸರ್ವಶಾಸ್ತ್ರ ಪ್ರವಕ್ತಾರಂ ಅಂತ ಕಂಡ್ಬಿಟ್ಟು ಇಲ್ಲಿ ಶುಕ್ರ ನಮ್ಮ ಜೀವನದಲ್ಲಿ ಅತಿ ಹೆಚ್ಚಿನ ಮಹತ್ವವನ್ನು ವಹಿಸ್ತದೆ. ನಾನು ಈಗಾಗಲೇ ಪ್ರತಿಯೊಂದು ಗ್ರಹಗಳ ವಿಚಾರಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ಇವತ್ತಿನ ಸಂಚಿಕೆಯಲ್ಲಿ ಶುಕ್ರನ ಮಹತ್ವ ತಿಳಿಸ್ತೇನೆ. ಯಾವ್ದರ ಪ್ರತಿಯೊಂದು ರಾಶಿ ಲಗ್ನ ಪ್ರತಿಯೊಂದರ ಮೇಲೂ ಹೇಳ್ತೀನಿ ಶುಕ್ರನ ಮಹತ್ವ ಹೇಗಿರ್ತಕ್ಕಂಥದ್ದಿರುತ್ತೆ, ಶುಕ್ರನನ್ನ ಹೇಗೆ ಆಕ್ಟಿವೇಟ್ ಮಾಡ್ಕೋಬೇಕಾಗಿರ್ತಕ್ಕಂಥದ್ದಿರುತ್ತೆ, ಶುಕ್ರನ ಮಹತ್ವ ಯಾವ ರಾಶಿ ಲಗ್ನದ ಮೇಲೆ ಬಹಳಷ್ಟು ಅನುಗ್ರಹವನ್ನ ಕೊಡ್ತಕ್ಕಂಥದ್ದಿರುತ್ತೆ. ಎಲ್ಲ ವಿಚಾರಗಳನ್ನ ಒಂದೊಂದೇ ರಾಶಿ ಲಗ್ನದವ್ರನ್ನ ವಿಭಿನ್ನ ಪ್ರತಿಯೊಂದು ಹಂತ ಹಂತವಾಗಿ ನಿಮಗೆ ತಿಳಿಸ್ತೇನೆ. ಇಲ್ಲಿ ಶುಕ್ರ ಬಹಳ ಮುಖ್ಯವಾಗಿ ಕೆಲವೊಬ್ಬೊಬ್ಬರಿಗೆ ಬಹಳಷ್ಟು ಮಾರಕವನ್ನ ತರ್ತದೆ. ಶುಕ್ರ ನಮಗೆ ಶುಕ್ರ ದಶ ನಡೀತಾ ಇದೆಯಪ್ಪ, ಏ ಶುಕ್ರನ ಯೋಗ ಬಂದಿದೆಯಪ್ಪ, ಅದೇ ಶುಕ್ರ ನಿಮ್ಮನ್ನ ಪ್ರಪಾತಕ್ಕೆ ತಳ್ಳುತ್ತೆ, ಅದೇ ಶುಕ್ರ ನಿಮ್ಮ ರೋಡಿಗೆ ತರ್ತದೆ, ಅದೇ ಶುಕ್ರ ನಿಮ್ಮನ್ನ ಬಹಳಷ್ಟು ಅವಮಾನಗಳನ್ನಾಗಿ ಮಾಡ್ತಕ್ಕಂಥದ್ದಿರುತ್ತೆ, ಅದೇ ಶುಕ್ರ ನಿಮ್ಮ ಜೀವನದಲ್ಲಿ ವಿಪರೀತವಾಗಿರ್ತಕ್ಕಂಥ ಸಂಕಷ್ಟಗಳನ್ನು ತರಬಹುದು, ಅದೇ ಶುಕ್ರ ಅತಿಯಾದಂಥ ಗುಪ್ತ ರೋಗಗಳನ್ನು ಸಹಿತವಾಗಿ ತರಬಹುದು, ಅದೇ ಶುಕ್ರ ನಿಮ್ಮನ್ನ ಅತಿಯಾದಂಥ ಒಳ್ಳೆ ಆಕ್ಟ್ರೆಸ್ ಮಾಡ್ಬೋದು, ಫೇಮಸ್ ಆಕ್ಟ್ರೆಸ್ ಮಾಡ್ಬೋದು. ಇವೆಲ್ಲ ವಿಚಾರ, ಸಂಗೀತ ಮತ್ತೊಂದು ಕಲೆ, ಎಲ್ಲ ವಿಚಾರಗಳಿಗೆ ಶುಕ್ರನ ತತ್ವ ಬಹಳ ಮುಖ್ಯ. ಇವತ್ತಿನ ಒಂದು ಸಂಚಿಕೆಯಲ್ಲಿ ನಿಮಗೆ ತಿಳಿಸ್ತಕ್ಕಂಥದ್ದು ಮೇಷರಾಶಿ ಮೇಷಲಗ್ನದಕ್ಕೆ ಶುಕ್ರನ ಪ್ರಭಾವ ಹೇಗಿರ್ತಕ್ಕಂಥದ್ದಿರುತ್ತೆ, ಶುಕ್ರ ಇವರಿಗೆ ಮಾರಕವೋ ಅಥವಾ ಒಳ್ಳೆಯ ಶುಭವನ್ನು ಕೊಡ್ತಕ್ಕಂಥದ್ದಿರುತ್ತೋ. ಶುಕ್ರ ಮೇಷಲಗ್ನ ಮೇಷರಾಶಿಯವರಿಗೆ ಎರಡು ಮತ್ತು ಏಳರ ಅಧಿಪತಿ ಮಾರಕ ಸ್ಥಾನನೇ, ಅದರಲ್ಲಿ ಎರಡು ಮಾತೇ ಇಲ್ಲ. ಅನೇಕ ವೈಭೋಗವನ್ನು ಕೊಡಬಹುದು, ಮಾರಣಾಂತಿಕವಾಗಿರ್ತಕ್ಕಂಥ ಸಮಸ್ಯೆಯನ್ನು ಕೊಡಬಹುದು. ಅದನ್ನೇ ಮಾರಕ ಸ್ಥಾನ ಅಂತ ಕರಿತೀವಿ. ಬೇರೆ ಯಾರು ಬರೋದಿಲ್ಲ ನಿಮ್ಮನ್ನ ಸಮಸ್ಯೆ ಕೊಡ್ಲಿಕ್ಕೆ, ಗ್ರಹಗಳೇ ಮಾರಕವಾಗ್ತದೆ. ಅದಕ್ಕೆ ಮಾರಕ ಸ್ಥಾನ, ಶತ್ರುಭಯ, ಪೀಡಾ ಬೈ ಪೀಡಾ ದೋಷಗಳು ಇವೆಲ್ಲ ಏನಂತ ಕರಿತೀವಿ, ಮಾರಕ ಸ್ಥಾನದ ಮೂಲ ಅದೆಲ್ಲ.
ನಿಮಗೆ ಕುಟುಂಬ ಮತ್ತೆ ಸಂಗಾತಿ ಸರಿಯಾದಂಥ ನಿರ್ವಹಣೆಯನ್ನ ನೀವು ಕುಟುಂಬ ಮತ್ತೆ ಹಣಕಾಸಿನ ಒಂದು ವಿಚಾರದಲ್ಲಿ, ನಿಮ್ಮ ಸಂಗಾತಿಯ ವಿಚಾರದಲ್ಲಿ ನಿರ್ವಹಣೆಯನ್ನ ಮಾಡಲಿಲ್ಲ, ಮೇಷರಾಶಿ ಮೇಷಲಗ್ನವರ್ಗ ಅದೇ ವಿಪರೀತ ಸಮಸ್ಯೆ ಆಗ್ಬಿಡುತ್ತೆ. ಏ ಜೀವನನೇ ಬೇಡಪ್ಪ, ಸತ್ತೋಗ್ಬೇಡ ಅನ್ಸ್ಬಿಡುತ್ತೆ. ಇದು ತತ್ವ. ನಿಮ್ಮ ಜಾತಕದಲ್ಲಿ ಮೇಷರಾಶಿ ಮೇಷಲಗ್ನಕ್ಕೆ ಶುಕ್ರ ಸಮಸ್ಯೆ ಮಾಡ್ದ, ನಿಮ್ಮ ಜೀವನನೇ ಸರ್ವನಾಶ. ಇದು ಅಷ್ಟೇ ಸತ್ಯ. ಹಣಕಾಸು, ಕಲೆ ಎಲ್ಲ ವಿಚಾರಗಳು ಶುಕ್ರ ಆಡಳಿತ ಮಾಡ್ತದೆ ನಿಮ್ಮ ಜಾತಕಕ್ಕೆ. ಅದಕ್ಕೆ ಸರಿಯಾದಂಥ ಜ್ಯೋತಿಷಿಗಳನ್ನ, ಸರಿಯಾದಂಥ ಜ್ಯೋತಿಷ್ಯವನ್ನ ನೀವು ತಿಳ್ಕೋಬೇಕಾಗ್ತದೆ. ಸುಮ್ಮನೆ ಸಾಡೆ ಸಾತಿ, ಸ ರಾಹು ದೋಷ, ಆ ಕೇತು ದೋಷ, ಅಪ ಮಂಗಳ ದೋಷ ಇದೆ, ಇವೆಲ್ಲ ಬಿಡಿ. ಸರಿಯಾದಂಥ ಜ್ಯೋತಿಷ್ಯವನ್ನ ಸರಿಯಾಗಿದ್ದಂಥ ಜ್ಯೋತಿಷಿಗಳ ಹತ್ರ ತಿಳ್ಕೊಳ್ಳಿ. ನಿಜವಾಗ್ಲೂ ನಿಮ್ಮ ಜೀವನ ಬಾಳ ಬಂಗಾರ ಆಗೋದ್ರಲ್ಲಿ ಎರಡು ಮಾತೇನು ನೋಡಿ. ನಾನು ಪ್ರತಿಯೊಂದು ಮನೆಯ ವಿಚಾರಗಳನ್ನ ತಿಳಿಸ್ಕೊಡ್ತೀನಿ. ಯಾವ ಲಗ್ನದಲ್ಲಿದ್ದರೆ, ಎರಡರ ಸ್ಥಾನದಲ್ಲಿದ್ದರೆ, ಮೂರರ ಸ್ಥಾನದಲ್ಲಿದ್ದರೆ ಯಾವ ರೀತಿ ಜೀವನದ ಅನುಭವ ಇರ್ತದೆ ಅಂತಕ್ಕಂಥ ತಿಳಿಸ್ಕೊಡ್ತಾರೆ. ಮೊದಲು ಮೇಷರಾಶಿ ಮೇಷ ಲಗ್ನದಲ್ಲಿಯೇ ಶುಕ್ರ ಇದೆ ಅಂದಾಗ ಬಹಳಷ್ಟು ಗಾಂಭೀರ್ಯತೆ ಇರ್ತಕ್ಕಂಥ ವ್ಯಕ್ತಿತ್ವ, ತುಂಬ ವಿಲಾಸಿ ಜೀವನವನ್ನ ಮಾಡ್ತಕ್ಕಂಥದ್ದಿರುತ್ತೆ. ಹಣಕಾಸಿನಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆಯನ್ನ ಎದುರಿಸ್ತಕ್ಕಂಥ ಸನ್ನಿವೇಶ ಬರುತ್ತೆ. ಫ್ಯಾಮಿಲಿಯ ಬಗ್ಗೆ ಹೆಚ್ಚು ಕಾನ್ಸಂಟ್ರೇಷನ್ ಕೊಡದಲೇ ಅನ್ಯತಃ ಫ್ಯಾಮಿಲಿಯ ಬಗ್ಗೆ ಕಾನ್ಸಂಟ್ರೇಷನ್ ಮಾಡ್ತಾರೆ. ಇದನ್ನು ಫೀಮೇಲ್ ಮೇಲು ಫೀಮೇಲ್ ಫೆಟರ್ನಿಸ್ ಬೇರೆ ಬೇರೆ ಆ ಒಂದು ಸಂಬಂಧಗಳಿಟ್ಕೋಬಹುದು. ಆದರೆ ಈ ಶುಕ್ರ ಒಂದರ ಸ್ಥಾನ ತುಂಬ ಒಂದು ಕ್ರಿಯೇಟಿವಿಟಿ, ಹಾಗೆ ತುಂಬ ಒಂದು ಒಂದು ಪೊಸೆಸಿವ್ನೆಸ್ಸು, ತುಂಬ ರಿಜಿಡ್ನೆಸ್ ಜಾಸ್ತಿ ಇರ್ತದೆ. ಯಾವುದೇ ಕೆಲಸಗಳನ್ನು ನಾನು ಮುಂದಾಳತ್ವ ವಹಿಸಿ ಮಾಡ್ತೀನಿ ಅಂತಕ್ಕಂಥ ಮನೋಭಾವ ಇರ್ತದೆ. ಆದರೆ ಹಣಕಾಸಿನ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸಿಕೊಳ್ಳೇಬೇಕಾಗ್ತದೆ. ಲಗ್ನದಲ್ಲೇ ಶುಕ್ರ ಎರಡು ಮತ್ತು ಏಳರ ಅಧಿಪತಿ ಮಾರಕಾಧಿಪತಿ ಲಗ್ನದಲ್ಲಿದ್ದಾನೆ. ನಿಮ್ಮ ದುಡುಕಿನ ನಿರ್ಧಾರದಿಂದ ಸಮಸ್ಯೆಗಳನ್ನ ಮಾಡ್ಕೋಬಹುದಾಗ್ತದೆ. ಫ್ಯಾಮಿಲಿಗೆ ಕಾನ್ಸಂಟ್ರೇಷನ್ ಕೊಡದಲ್ಲೇ ಫ್ಯಾಮಿಲಿಯಿಂದ ತೊಂದರೆಗಳನ್ನು ಎದುರಿಸಬೇಕಾಗ್ತದೆ. ಸಕಾಲ ಸಮಯಕ್ಕೆ ಮದುವೆಗಳು ಆಗದಲೇ ಇರ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಬರೀ ಹೊರಗಿನ ಪ್ರಪಂಚದಲ್ಲೇ ಸುಖವನ್ನು ಅನುಭವಿಸ್ಬೋದು. ಆದರೆ ಒಂದರ ಸ್ಥಾನದಲ್ಲಿರ್ತಕ್ಕಂಥ ಶುಕ್ರ ಸ್ವಲ್ಪ ನಿಮ್ಮನ್ನು ಫ್ಲಕ್ಚುಯೇಟ್ ಮಾಡ್ತದೆ. ಅದರ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಬಹಳ ಅಗತ್ಯತೆ. ಯಶಸ್ಸು ಸ್ವಲ್ಪ ಸಮಯದ ನಂತರ, ಅಂದರೆ ನಿಮಗೆ ಒಂದು ವಿಚಾರದಲ್ಲಿ ಶುಕ್ರ ಲಗ್ನದಲ್ಲೇ ಇದ್ದಾನೆ ಅಂದಾಗ ಇಪ್ಪತ್ತೇಳನೇ ವರ್ಷವಾದ ಮೇಲೆ ಯಶಸ್ಸು ಸಿಗ್ತಕ್ಕಂಥ ಸಾಧ್ಯತೆಗಳು ನಿಮ್ಮ ಜೀವನದಲ್ಲಿ ಬರ್ತದೆ. ಮೊದಲ ವಿಚಾರದಲ್ಲಿ ಸ್ವಲ್ಪ ಕಷ್ಟ ನಷ್ಟಗಳನ್ನು ಎದುರಿಸಿದ ನಂತರ ನಿಮಗೆ ನಿಧಾನಕ್ಕೆ ಗ್ರೋತ್ ಸಿಗ್ತಾ ಬರ್ತದೆ. ಅದೇ ಶುಕ್ರ ಎರಡರ ಸ್ಥಾನದಲ್ಲಿದ್ದಾನೆ. ಬಹಳ ವಿಶೇಷವಾಗಿ ಒಳ್ಳೆ ಸಂಗೀತಗಾರರಾಗ್ಬೋದು, ಫಿಲಮ್ ಆಕ್ಟರ್ಸ್ ಆಗ್ತಕ್ಕಂಥ ಸನ್ನಿವೇಶ ಬರ್ಬೋದು, ಕ್ರಿಯೇಟಿವಲ್ಲಿ ಹೆಚ್ಚು ಒಲವನ್ನು ತೋರಿಸ್ಬೋದು, ಕುಟುಂಬಕ್ಕೋಸ್ಕರ ಹೆಚ್ಚು ಒಲವನ್ನು ತೋರಿಸ್ತಕ್ಕಂಥ ಸನ್ನಿವೇಶಗಳು ನಿಮ್ಮ ಜಾತಕಕ್ಕೆ ಬರ್ತದೆ. ಆದರೆ ಬಹಳ ವಿಶೇಷವಾಗಿ ನಿಮಗೆ ಒಳ್ಳೆಯ ಪ್ರೀತಿಯ ಸಂಗಾತಿ ಸಿಗ್ತಕ್ಕಂಥದ್ದು ಸಾಧ್ಯತೆ ಜಾಸ್ತಿ ತೋರಿಸ್ತದೆ. ತುಂಬ ನಿಮ್ಮನ್ನು ಲವ್ ಮಾಡ್ತಕ್ಕಂಥ ನೇಚರ್ ಇರ್ಬೋದು. ಅದೇ ಎರಡರ ಸ್ಥಾನ ಅಂತ ನೋಡಿದ್ವಿ. ಆ ಎರಡರ ಸ್ಥಾನ ಮಾರಕ ಸ್ಥಾನ.
ಅದೇ ಎರಡರ ಸ್ಥಾನ ವಾಕ್ ಸ್ಥಾನ ಅಂತ ಕರೆದ್ವಿ. ನಿಮಗೆ ವಿಪರೀತವಾಗಿರ್ತಕ್ಕಂಥ ಆಸೆ ಆಕಾಂಕ್ಷೆಗಳು ಆಯಿತು, ಅದೇ ಮಾರಕವಾಗ್ತದೆ. ಸರಿಯಾದಂಥ ನಿರ್ವಹಣೆಯನ್ನು ಮಾಡಲಿಲ್ಲ, ಅಲ್ಲಿ ಮಾರಕವಾಗ್ತಕ್ಕಂಥದ್ದು ಇರುತ್ತೆ. ಕುಟುಂಬದಲ್ಲಿ ಅಶಾಂತತೆಯನ್ನು ತೋರಿಸ್ಬೋದು. ಹಾಗಾಗಿ ಮಾರಕ ಸ್ಥಾನ ಬಹಳ ಡೇಂಜರಸ್. ಇದಕ್ಕೋಸ್ಕರ ಮಾರಕ ಸ್ಥಾನದ ಆಗಿರ್ತಕ್ಕಂಥ ಮೇಷರಾಶಿ ಮೇಷಲಗ್ನಕ್ಕೆ ಒಂದು ಸರಳವಾಗಿರ್ತಕ್ಕಂಥ ಟಿಪ್ಸನ್ನು ನಾನು ಕೊನೆಗೆ ಕೊಡ್ತೀನಿ, ನೋಡ್ಕೊಳ್ಳಿ. ಈ ಮಾರಕ ಭಾವ ಹೇಗೆ ಸಮಸ್ಯೆಯನ್ನು ದೂರ ಮಾಡ್ತಕ್ಕಂಥದ್ದಿರುತ್ತೆ ನಾನು ನೋಡೋದು. ಹಾಗೆ ಕುಜ ನಿಮಗೆ ತೃತೀಯ ಸ್ಥಾನದಲ್ಲಿದ್ದಾನೆ ಎಂದಾಗ ನೋಡಿ, ತೃತೀಯ ಸ್ಥಾನ ಬಹಳ ವಿಶೇಷವಾಗಿ ನೀವು ನಿಮ್ಮ ಸಂಗಾತಿಯನ್ನ ಹೆಚ್ಚು ಒಲವಿಂದ ನೋಡ್ತಕ್ಕಂಥದ್ದಿರುತ್ತೆ. ಏನೇ ಕಷ್ಟ ನಷ್ಟಗಳು ಬಂದರೂ ನನ್ನ ಸಂಸಾರಕ್ಕೆ ನಾನು ಒಳ್ಳೆಯ ನಿರ್ವಹಣೆಯನ್ನು ಮಾಡಲೇಬೇಕು ಅಂತಕ್ಕಂಥದ್ದು ಈ ಒಂದು ತೃತೀಯ ಸ್ಥಾನದಲ್ಲಿ ತೋರಿಸ್ತದೆ. ಚೂರು ಇಲ್ಲಿ ನಿಮಗೆ ಬಹಳ ಯಶಸ್ಸು ಸಿಗ್ತಕ್ಕಂಥದ್ದು ಮೂವತ್ತರ ಮೇಲೆ ಅಂತ ನೋಡಿದ್ವಿ. ಎಲ್ಲ ಕಷ್ಟ ನಷ್ಟಗಳನ್ನ ಅನುಭವಿಸಾದ ನಂತರ ಮೂವತ್ತರ ಮೇಲೆ ನಿಮಗೆ ಯಶಸ್ಸು ಸಿಗ್ತಕ್ಕಂಥದ್ದು ಇರುತ್ತೆ. ತೃತೀಯ ಭಾವ ಕ್ರಿಯೇಟಿವಿಟಿ ತುಂಬಾ ಚೆನ್ನಾಗಿರ್ತಕ್ಕಂಥದ್ದು, ಟೆಕ್ನಾಲಜಿ ತುಂಬಾ ಚೆನ್ನಾಗಿರ್ತಕ್ಕಂಥದ್ದು ಕೂಡ ನಾವು ನೋಡ್ಬೋದು. ಸ್ವಲ್ಪ ಕಮ್ಯುನಿಕೇಶನ್ ಕೂಡ ಸೊಫಿಸ್ಟಿಕೇಟೆಡ್ ಆಗಿರ್ತಕ್ಕಂಥದ್ದು ಕೂಡ ನಾವು ನೋಡ್ಬೋದು. ಸಾಫ್ಟ್ ಕಾರ್ನರ್ ಆಫ್ ಟಾಕಿಂಗ್ ಅಂತ ಹೇಳ್ತೀವಲ್ಲ, ಅದೇ ಥರ ಒಬಿಡಿಯಂಟ್ ಕೂಡ ಇರ್ತಕ್ಕಂಥದ್ದು ನೋಡ್ತೀವಿ. ಅದೇ ಶುಕ್ರ ನಾಲ್ಕರ ಸ್ಥಾನದಲ್ಲಿದ್ದಾನೆ ಎಂದಾಗ ನೀವು ಒಂದು ವೈಭೋಗವನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆ ಬರುತ್ತೆ. ರಾಜ ಫ್ಯಾಮಿಲಿಯಿಂದ ಹುಟ್ಟಿರ್ಬೋದು, ಸುಖ ಸೀನ, ಯಾವಾಗಲೂ ಕೂಡ ಲಕ್ಸುರಿಯಸ್. ಆ ಪಕ್ಕ ಆರ್ಬಿಟ್ ಕೆಳಕ್ಕೆ ಇಳಿಯಲ್ಲಪ್ಪ ವ್ಯಕ್ತಿ, ಈ ಮಾತನ್ನ ಕೇಳ್ತೀವಲ್ಲ. ಫೋರ್ತ್ ಹೌಸ್ ನಾಲ್ಕರ ಸ್ಥಾನ ಈ ಒಂದು ಎಲ್ಲ ಆ ಐಶ್ವರ್ಯವನ್ನು ಕೊಡ್ತಕ್ಕಂಥದ್ದು ತುಂಬ ಜಾಸ್ತಿ ಇರ್ತದೆ. ಆದರೆ ವಿದ್ಯಾಭ್ಯಾಸದಲ್ಲಿ ಸ್ವಲ್ಪ ಕೊಂಚ ಸಮಸ್ಯೆಯನ್ನು ಮಾಡ್ತಕ್ಕಂಥದ್ದು ಕೂಡ ನಾನು ನೋಡಿ. ನಾಲ್ಕರ ಸ್ಥಾನ ಎಲ್ಲ ರೀತಿಯಾದ ಸುಖ ಸುಖ ಸ್ಥಾನವನ್ನು ನಿಮಗೆ ತಂದುಕೊಡ್ತಕ್ಕಂಥದ್ದು ಇರ್ತದೆ. ಹಾಗೆ ದಾಂಪತ್ಯದಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದು ಸಂತೋಷ ಸಿಗ್ತಕ್ಕಂಥದ್ದು ನಾವು. ಅದೇ ಶುಕ್ರ ಪಂಚಮ ಸ್ಥಾನದಲ್ಲಿದ್ದಾರೆ ಅಂದಾಗ ಕ್ರಿಯೇಟಿವಿಟಿ, ತುಂಬ ಕ್ರಿಯೇಟಿವ್ ನೇಚರ್ ಜಾಸ್ತಿ ಇರುತ್ತೆ. ಪ್ರೀತಿಯಲ್ಲಿ ಯಶಸ್ಸನ್ನು ಸಿಗ್ತಕ್ಕಂಥದ್ದು ಸಾಧ್ಯತೆ ಜಾಸ್ತಿ ತೋರಿಸ್ತದೆ. ಟ್ರೇಡಿಂಗ್ ವಿಚಾರದಲ್ಲಿ ಸ್ವಲ್ಪ ನಾಲೆಡ್ಜ್ ಜಾಸ್ತಿ ಇರ್ತಕ್ಕಂಥದ್ದು ಇರುತ್ತೆ. ಶುಕ್ರನ ತತ್ವ ಟೀಚಿಂಗಲ್ಲಿ ಸ್ವಲ್ಪ ಬೋಧನೆಯನ್ನು ಮಾಡೋದ್ರಲ್ಲಿ ಕೂಡ ಕೆಲವೊಂದು ವಿಚಾರದಲ್ಲಿ ಸಕ್ಸಸ್ ರೇಟ್ಸ್ ಸಿಗುತ್ತೆ. ಎಲ್ಲರಿಗೂ ಸರ್ವಧರ್ಮ ಸಮನ್ವಯಯುತವಾಗಿರ್ತಕ್ಕಂಥ ಒಂದು ನೋಟವನ್ನು ತಾವು ಕೊಡ್ತೀರ. ಪಂಚಮ ಸ್ಥಾನ ಕ್ರಿಯೇಟಿವಲ್ಲಿ ಯಶಸ್ಸನ್ನು ಸಿಗ್ತಕ್ಕಂಥದ್ದು ನಾವು ನೋಡ್ಬೋದು. ಅದೇ ಕುಜ ಅದೇ ಆರರ ಸ್ಥಾನದಲ್ಲಿ ಶುಕ್ರನಿದ್ದಾನೆ ಅಂದಾಗ ಆರರ ಸ್ಥಾನ ಕೆಲಸ ತುಂಬ ಅಂಥ ಕೆಲಸಗಳನ್ನು ಮಾಡಲಿಕ್ಕೆ ಅವ್ರಿಗೆ ಇಷ್ಟ ಆಗೋದಿಲ್ಲ. ಆಯ್ತು, ಸ್ವಲ್ಪ ಸೊಫಿಸ್ಟಿಕೇಟೆಡ್ ಆಗಿರಬೇಕು, ಜೊತೆಗೆ ಮೈ ನೋಯಿಸ್ಕೋಬಾರ್ದು, ಆರಾಮದಾಯಕವಾಗಿರ್ತಕ್ಕಂಥ ಕೆಲಸ. ಆದರೆ ಕೆಲಸದ ಸ್ಥಳದಲ್ಲಿ ಅಷ್ಟು ಉತ್ತಮವಾಗಿರ್ತಕ್ಕಂಥ ಸಪೋರ್ಟ್ ಸಿಗೋದು ಕಷ್ಟ, ಕಿರಿಕಿರಿ ಆಗ್ತಕ್ಕಂಥದ್ದಿರುತ್ತೆ. ವೈವಾಹಿಕ ಜೀವನದಲ್ಲೂ ಕಿರಿಕಿರಿ ಆಗ್ಬೋದು. ಆರರ ಸ್ಥಾನ ಚಟಕ್ಕೆ ದಾಸರ ಆಗ್ಬೋದು, ಸ್ವಲ್ಪ ಎಚ್ಚರ. ಇಲ್ಲಿ ಚಟಕ್ಕೇನಾದರೂ ನೀವು ಮೇಷರಾಶಿ ಮೇಷಲಗ್ನ ಆರರ ಸ್ಥಾನದಲ್ಲಿ ಶುಕ್ರನಿದ್ದಾರೆ ಎಂದಾಗ ಇಲ್ಲಿ ಕೆಲಸದಲ್ಲಿ ಕೆಲಸ ಅಂದರೆ ನೀವು ಚಟಕ್ಕೆ ದಾಸರಾದರೆ ಖಂಡಿತ ತುಂಬ ಕಷ್ಟ ಆಗ್ತದೆ. ಜೊತೆಗೆ ಆರೋಗ್ಯದ ಸ್ಥಿತಿಯಲ್ಲೂ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ.
ಸಂತಾನ ಭಾಗ್ಯ ಸ್ವಲ್ಪ ಮಟ್ಟಿಗೆ ಸಮಸ್ಯೆಯನ್ನು ತಂದುಕೊಡ್ಬೋದು. ಇಲ್ಲಿ ಬಹಳ ಎಚ್ಚರಿಕೆಯನ್ನು ನೋಡ್ಕೋಬೇಕು. ಅದೇ ಶುಕ್ರ ಏಳರ ಸ್ಥಾನದಲ್ಲಿದ್ದಾನೆ ಎಂದಾಗ ಮದುವೆಯಾದ ನಂತರ ಯಶಸ್ಸು ಸಿಗ್ತಕ್ಕಂಥದ್ದು ಜಾಸ್ತಿ ಇರ್ತದೆ. ಅದೇ ಏಳರ ಸ್ಥಾನ ಕಾರಕೋ ಭಾವನಾಶಾಯ ಅಂತ ಕೂಡ ನೋಡಿ, ಮದುವೆ ತಡ ಆಗಬಹುದು, ತುಂಬ ಸೆಲೆಕ್ಟಿವ್ ಆಗಬಹುದು, ಇವೆಲ್ಲ ವಿಚಾರಗಳು ಬರ್ತಕ್ಕಂಥದ್ದು ಇರುತ್ತೆ. ಆದರೆ ಏಳರ ಸ್ಥಾನ ಅವಮಾನಗಳನ್ನು ಸಹಿತವಾಗಿ ತರಬಹುದು, ಇದೇ ಮಾರಕ ಅಂತ ನೋಡಿ. ಅದಕ್ಕೋಸ್ಕರ ನೋಡಿ, ಸಪ್ತಮ ಸ್ಥಾನ ಆಯುಷ್ಯಕ್ಕೆ ವ್ಯಯಸ್ಥಾನ ಆಗಿರೋದ್ರಿಂದ ಆಯುಷ್ಯು ಸರ್ವೆ ಆಗ ಅಂದರೆ ಇದ್ದಕ್ಕಿದ್ದಾಗೆ ಏನಾದರೂ ಒಂದು ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಇದು ಕೂಡ ಮಾರಕ ಅಂತ ನೋಡಿ. ಆದರೆ ಕೇಂದ್ರ ಕೇಂದ್ರಗತ ಆಗಿರೋದ್ರಿಂದ ಸ್ವಲ್ಪ ಕನ್ಸೆಷನ್ಸ್ ಇರ್ತಕ್ಕಂಥದ್ದು ಇರುತ್ತೆ. ಈ ವಿಚಾರದಲ್ಲಿ ದುಡುಕಿ ನಿರ್ಧಾರಗಳನ್ನು ತಗೊಳ್ತಕ್ಕಂಥದ್ದು ಬಹಳ ಉತ್ತಮ. ನೋಡಿ, ಇಲ್ಲಿ ವಿಶೇಷವಾಗಿ ನಿಮಗೆ ಇಪ್ಪತ್ನಾಲ್ಕರ ನಂತರ ಅಥವಾ ಇಪ್ಪತ್ನಾಲ್ಕು ಇಪ್ಪತ್ತೈದರ ನಂತರ ಮದುವೆ ವಿಚಾರದಲ್ಲಿ ತಲೆಯಲ್ಲಿ, ಅಂದರೆ ಮದುವೆ ವಿಚಾರದಲ್ಲಿ ಮುಂದುವರಿತಕ್ಕಂಥದ್ದು ಒಳ್ಳೆಯದು. ಅದಕ್ಕಿಂತ ಮುಂಚೆನೇ ಸೊ ಮದುವೆ ಗಿದುವೆ ಆದರೆ ಸ್ವಲ್ಪ ಕಷ್ಟ ನಷ್ಟಗಳನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆ ಬರುತ್ತೆ. ಅದೇ ಶುಕ್ರ ಅಷ್ಟಮ ಸ್ಥಾನದಲ್ಲಿದ್ದಾನೆ ಎಂದಾಗ ಸಂಗಾತಿಯಿಂದ ಲಾಭ ಅಂತ ನೋಡಿ, ಸಂಗಾತಿಯಿಂದ ಐಶ್ವರ್ಯ ಲಾಭ ಆಗ್ತಕ್ಕಂಥದ್ದು ಇರುತ್ತೆ. ನಿಗೂಢವಾಗಿರ್ತಕ್ಕಂಥ ಚಟುವಟಿಕೆಗಳು ಜಾಸ್ತಿ ಆಗ್ತದೆ. ಅನ್ಯತಃ ಮದುವೆ ಆದರೂ ಕೂಡ ಮದುವೆ ಆದರೂ ಕೂಡ ಪರ ಪರಸ್ತ್ರೀ ಪರಪುರುಷನ ವ್ಯಾಮೋಹ ಜಾಸ್ತಿ ಇರ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ನಿಗೂಢ ಕಾರ್ಯಗಳಲ್ಲಿ ಯಶ್ ನಿಗೂಢ ಕಾರ್ಯಗಳಲ್ಲಿ ತಲ್ಲೀನತೆ, ಇದರಿಂದ ಅವಮಾನಗಳನ್ನು ಎದುರಿಸ್ತಕ್ಕಂಥದ್ದು ಇರ್ಬೋದು. ಆದರೆ ರಿಸರ್ಚ್ ರಿಲೇಟೆಡ್ ಇದ್ದೀರಾ, the best combination. Technical ಫೀಲ್ಡಲ್ಲಿದ್ದೀರಾ, the best combination. ಸಿಕ್ಕಾಪಟ್ಟೆ ಆವಿಷ್ಕಾರದ ಮನೋಭಾವ ಬರ್ತದೆ. ಇಲ್ಲಿ ನಿಮಗೆ ನಿಗೂಢ ಚಟುವಟಿಕೆಗಳಿದ್ದರೆ ಸ್ವಲ್ಪ ಮಟ್ಟಿಗೆ ಕಷ್ಟ ಸಾಧ್ಯ. ಅದೇ ಒಂಬತ್ತರ ಸ್ಥಾನದಲ್ಲಿ ಶುಕ್ರನಿದ್ದಾನೆ ಎಂದಾಗ ವಿದೇಶ ಪ್ರಯಾಣ ಬರ್ಬೋದು, ಉತ್ತಮ ಬೋಧನೆಯನ್ನು ಕೊಡ್ತಕ್ಕಂಥದ್ದಿರ್ಬೋದು, ವಿಲಾಸಿ ಜೀವನ, ಟ್ರಾವೆಲಿಂಗ್ ತುಂಬ ಸಕ್ಸಸ್ ರೇಟ್ ಸಿಗ್ತಕ್ಕಂಥದ್ದು ಕೂಡ ಇರುತ್ತೆ. ಇದ್ದಕ್ಕಿದ್ದಾಗೆ ಅದೃಷ್ಟ ಬರ್ತಕ್ಕಂಥ ಸಾಧ್ಯತೆಗಳು ಇರುತ್ತೆ. ಆಧ್ಯಾತ್ಮಿಕತೆಯಲ್ಲಿ ಒಲವನ್ನು ಜಾಸ್ತಿ ತೋರಿಸ್ತಕ್ಕಂಥ ಸನ್ನಿವೇಶಗಳು ತೋರಿಸ್ತದೆ. ಅದೇ ಶುಕ್ರ ಹತ್ತರ ಸ್ಥಾನದಲ್ಲಿದ್ದಾನೆ ಎಂದಾಗ ಇಪ್ಪತ್ನಾಲ್ಕು ವರ್ಷದ ನಂತರ ಯಶಸ್ಸು ಸಾಧ್ಯತೆ ಇರುತ್ತೆ. ಯಾರ ಮೇಲೂ ಡಿಪೆಂಡೆನ್ಸಿ ಇರೋದಿಲ್ಲ. ನಾನು ಏನೇ ಬರಲಿ ಕಷ್ಟ ನಷ್ಟಗಳು, ನಾನು ದುಡಿದು ನನ್ನ ಫ್ಯಾಮಿಲಿಯನ್ನು ಸಾಕ್ತೀನಿ, ನಾನು ದುಡಿದು ನನ್ನ ಮಕ್ಕಳನ್ನು ಸಾಕ್ತೀನಿ, ಯಾರ ಹತ್ರ ತಲೆ ತಗ್ಸೋದಿಲ್ಲ ಅಂತಕ್ಕಂಥದ್ದು ಇವರಲ್ಲಿ ತೋರಿಸ್ತದೆ. ಹಾಗೆ ವಿಶೇಷವಾಗಿರ್ತಕ್ಕಂಥ ಸರ್ಕಾರಿ ಸೌಲಭ್ಯಗಳು ಇವರಲ್ಲಿ ಹೆಚ್ಚಿನದಾಗಿ ಸಿಗ್ತಕ್ಕಂಥದ್ದು ಇರುತ್ತೆ. ಬಟ್ ಒಂದು ಹತ್ತರ ಸ್ಥಾನ ಹೊರಗಿನ ಸಂಬಂಧ ಜಾಸ್ತಿ ಇರ್ತಕ್ಕಂಥ, ಅರ್ಥ ಆಗಿರ್ಬೇಕು ಹೊರಗಿನ ಸಂಬಂಧ ಅಂದ್ರೆ ಇದು ಸ್ವಲ್ಪ ನಿಮಗೆ ಡಿಫಾಲ್ಟ್ ಅಂತ ಕೊಡುತ್ತೆ, ಸ್ವಲ್ಪ ಕೀರ್ತಿ ಪ್ರತಿಷ್ಠೆಯಲ್ಲಿ ಸಮಸ್ಯೆಯನ್ನು ತಂದು ಕೊಡ್ತಕ್ಕಂಥದ್ದು. ಅದೇ ಅದೇ ಶುಕ್ರ ಹನ್ನೊಂದರ ಸ್ಥಾನದಲ್ಲಿದ್ದಾನೆ ಎಂದಾಗ ಜೀವನದಲ್ಲಿ ಶ್ರಮವಿಲ್ಲದೆ ಅಧಿಕವಾದಂಥ ಧನಪ್ರಾಪ್ತಿ ಎಂದು. ಸುಮಾರು ಕೆಲಸ ಕಣಪ್ಪ, ಒಂದು ಏನು ಕೆಲಸ ಇಲ್ಲ, ಆರಾಮಾಗಿ ಹೋಗ್ತಾರೆ ಬರ್ತಾರೆ, ಮರ ಸಂಬಳ ತಗೊಳ್ತಾರೆ. ಇನ್ನು ನಾವು ದುಡಿತಲೇ ದುಡಿತಲೇ ಇರ್ತೀವಿ, ಏನೇ ಕಷ್ಟಪಟ್ಟು ಇದೇ ನನ್ನ ಜೀವನ. ಇವೆಲ್ಲ ಶುಕ್ರನ ತತ್ವ. ಎರಡು ಮತ್ತು ಏಳರ ಅಧಿಪತಿ ಹನ್ನೊಂದರ ಸ್ಥಾನ ಸಂಗಾತಿಯಿಂದ ಒಳ್ಳೆಯ ಪ್ರೀತಿ ಮನೋಭಾವ ಸಿಗ್ತಕ್ಕಂಥದ್ದು ಇರುತ್ತೆ, ಹಣಕಾಸಿನಲ್ಲಿ ಅಭಿವೃದ್ಧಿ ಸಿಗ್ತಕ್ಕಂಥದ್ದು ಇರುತ್ತೆ, ಒಳ್ಳೆಯ ನೆಟ್ವರ್ಕ್ ಇರ್ತಕ್ಕಂಥದ್ದು ಇರುತ್ತೆ, ಶ್ರೀಮಂತ ಹಾಗೆ ಒಳ್ಳೆಯ ವರ್ಚಸ್ಸಿನ ವ್ಯಕ್ತಿಗಳಾಗ್ತಕ್ಕಂಥ ಸನ್ನಿವೇಶಗಳು ನಿಮ್ಮ ಜಾತಕದಲ್ಲಿ ಬರ್ತದೆ. ಹನ್ನೊಂದರ ಸ್ಥಾನ ನೋಡಿ, ಇದೆಲ್ಲ ಹೇಳ್ತಕ್ಕಂಥ ಯಾವುದೇ ಕ್ರೂರಗ್ರಹ ದೃಷ್ಟಿ ಮತ್ತೊಂದು ಅನ್ಯತಃ ಇದ್ದಾಗ ಇವೆಲ್ಲ ಹೆಚ್ಚಿನದಾಗಿ ಪ್ರಭಾವ ಬೀರುತ್ತೆ. ಅದೇ ಶುಕ್ರ ಹನ್ನೆರಡರ ಸ್ಥಾನ ಇದ್ದಾಗ, ಹನ್ನೆರಡರ ಸ್ಥಾನ ಉಚ್ಚ ಸ್ಥಾನ ಅಂತ ನೋಡಿ, ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ತಕ್ಕಂಥ ಸ್ಥಾನ. ಆದರೆ ಡಿಪೆಂಡೆನ್ಸಿ ಜಾಸ್ತಿ ಆಗ್ತದೆ. ಫಾರಿನ್ ವಿಚಾರದಲ್ಲಿ ಹೆಚ್ಚಿನದಾಗಿ ಅಭಿವೃದ್ಧಿ ಸಾಧ್ಯತೆ ಬರ್ತದೆ. ರಹಸ್ಯವಾಗಿರ್ತಕ್ಕಂಥ ಒಂದು ಚಟುವಟಿಕೆಗಳಲ್ಲಿ ನಿಮ್ಮನ್ನ ತೊಡಗಿಸ್ಕೊಂಡಾಗ ಅಲ್ಲಿ ಆರೋಗ್ಯದಲ್ಲಿ ಸಮಸ್ಯೆ ಬರ್ಬೋದು ಅಥವಾ ಕೆಟ್ಟ ಒಂದು ಸ್ಥಾನ ನಿಮಗೆ ಸಿಗ್ತಕ್ಕಂಥದ್ದು ಬರುತ್ತೆ. ಹನ್ನೆರಡರ ಸ್ಥಾನ ನಿಮ್ಮ ಆಸೆ ಆಕಾಂಕ್ಷೆಗಳ ಸ್ಥಾನ ಅಂತ ನೋಡಿದ್ವಿ. ಇಲ್ಲಿ ಸಂಗಾತಿಯೊಟ್ಟಿಗೆ ಭಿನ್ನಾಭಿಪ್ರಾಯಗಳು ಕೂಡ ಬರಬಹುದು ಕೆಲವೊಮ್ಮೊಮ್ಮೆ. ಈ ಡಿಪೆಂಡೆನ್ಸಿಯಿಂದ, ಸೋಂಬೇರಿತನದಿಂದ ಯಾವಾಗಲೂ ಕೂಡ ಬೆಡ್ ಮೇಲಿರೋದು, ನಮ್ಮ ಯಜಮಾನರು ಏನಪ್ಪ, ನನ್ನ ಸಂಗಾತಿ ಏನಪ್ಪ, ಇವೆಲ್ಲ ನಿಮಗೆ ಬರುತ್ತೆ. ಹನ್ನೆರಡರ ಸ್ಥಾನ ಬರೀ ಆಸೆ ಆಕಾಂಕ್ಷೆಗಳನ್ನ ಈಡೇರಿಸ್ಕೊಳ್ಳೋದೇ ಆದರೆ ಸ್ವಲ್ಪ ಕಷ್ಟ ಸಾಧ್ಯ ಇರ್ತದೆ ಜೀವನದಲ್ಲಿ. ಸ್ವಲ್ಪ ಮಟ್ಟಿಗೆ ಶ್ರೀಮಂತ ಕುಟುಂಬದಲ್ಲಿ ಜನನವಾದರೂ ಸಹಿತವಾಗಿ ಇಲ್ಲಿ ನಿಮಗೆ ಕಷ್ಟ ನಷ್ಟಗಳು ತೋರಿಸ್ತದೆ. ಸಾಧ್ಯವಾದಷ್ಟು ನೀವು ಈ ಥರದ ಚಟುವಟಿಕೆಗಳಿದ್ದಾಗ ಆಧ್ಯಾತ್ಮಿಕತೆಯಲ್ಲಿ ಒಲವನ್ನು ಬೆಳೆಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಇಷ್ಟು ಶುಕ್ರನ ತತ್ವ ನೋಡಿ. ಮೇಷರಾಶಿ ಮೇಷಲಗ್ನಕ್ಕೆ ಮಾರಕಾಧಿಪತಿ. ನೀವು ಮಾಡ್ತಕ್ಕಂಥ ಅತ್ಯಂತ ಸರಳವಾಗಿರ್ತಕ್ಕಂಥ ಕೆಲಸಗಳಲ್ಲಿ ಒಂದು, ಯಾವ ಅಟ್ಲೀಸ್ಟ್ ವರ್ಷಕ್ಕೆ ಎರಡು ಬಾರಿ ಬ್ಲಡ್ ಅನ್ನು ಡೊನೇಟ್ ಮಾಡಿ, the best idea. ಅಥವಾ ಪೊಮೊಗ್ರೆನೇಟ್ ದಾಳಿಂಬೆ ಹಣ್ಣನ್ನ ರೋಗಿಗಳಿಗೆ, ಹಾಸ್ಪಿಟಲ್ ಇರ್ತಕ್ಕಂಥ ರೋಗಿಗಳಿಗೆ ಹಂಚ್ತಕ್ಕಂಥ ಕೆಲಸ ಮಾಡಿ. ಮ್ಯಾಕ್ಸಿಮಮ್ ಇವೆಲ್ಲ ನಿಮಗೆ ಅತ್ಯಂತ ಶುಭವನ್ನು ತರುತ್ತೆ. ಶುಕ್ರನನ್ನ ಆಕ್ಟಿವೇಟ್ ಮಾಡ್ಕೋಬೇಕು. ಯಾರಿಗೂ ನಿಷ್ಕ್ರಿಯ ಆಗಿದೆ ಜಾತಕದಲ್ಲಿ ಆರರ ಸ್ಥಾನ ನೋಡಿ, ನೀಚ ಸ್ಥಾನ ಅಂತ ನೋಡಿದ್ವಿ. ಮೇಷರಾಶಿ ಮೇಷಲಗ್ನಕ್ಕೆ ನೀಚನಾಗಿರೋದ್ರಿಂದ ಕೆಲಸದಲ್ಲಿ ವಿಳಂಬತೆ ಬರಬಹುದು. ಈ ಶುಕ್ರನ ಆಕ್ಟಿವೇಟ್ ಮಾಡ್ಕೊಳ್ಳಿ. How to activate Shukra? ಶುಕ್ರನ ಆಕ್ಟಿವೇಟ್ ಮಾಡೋದು ವೆರಿ ಸಿಂಪಲ್. ಲಕ್ಸುರೀಸ್ ಬಟ್ಟೆಗಳು ಇಟ್ಕೊಳ್ಳಿ. ಒಂದು ದಿವಸ ಒಗಿದಲೇ ಇರ್ತಕ್ಕಂಥ ಬಟ್ಟೆಗಳನ್ನ ಧಾರಣೆ ಮಾಡ್ಕೋಬೇಡಿ. ಯಾವಾಗಲೂ ಕೂಡ ಶುಭ್ರತೆ, ಒಳ್ಳೆ ಪರ್ಫ್ಯೂಮ್ ಹಾಕೊಳ್ತಕ್ಕಂಥದ್ದು, ಸಾಧ್ಯವಾದರೆ ಲಕ್ಷ್ಮಿಯ ದೇವಸ್ಥಾನವನ್ನ ಭೇಟಿ ಮಾಡ್ತಕ್ಕಂಥದ್ದು, ಇವೆಲ್ಲವೂ ನಿಮಗೆ ಶುಕ್ರ ಆಕ್ಟಿವೇಶನ್ ಆಗುತ್ತೆ. ಓಂ ಶ್ರೀಂ ಶ್ರೀಯೈ ನಮಃ, ಓಂ ಶ್ರೀಂ ಶ್ರೀಯೈ ನಮಃ, ಈ ಮಂತ್ರಗಳು ಶುಕ್ರನನ್ನು ಆಕ್ಟಿವೇಟ್ ಮಾಡುತ್ತೆ. ಸಾಧ್ಯವಾದರೆ ನೀವೊಂದು ಪ್ಲಾಟಿನಮ್ ಅಥವಾ ಬೆಳ್ಳಿಯ ಉಂಗುರವನ್ನ ನಿಮ್ಮ ಹೆಬ್ಬೆಟ್ಟಿಗೆ ಹಾಕೊಳ್ತಕ್ಕಂಥ ಕೆಲಸ ಮಾಡಿ. ಶುಕ್ರ ನೀಚ ಸ್ಥಾನದಲ್ಲಿದ್ದಾನೆ ಅಂದಾಗ ನಿಮಗೆ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಆಗ್ತದೆ. ಸುಮಂಗಲಿಯರ ಅವರ ಸುಮಂಗಲಿಯರ ಮನಸ್ಸನ್ನು ತೃಪ್ತಿಪಡಿಸ್ತಕ್ಕಂಥದ್ದು, ಸುಮಂಗಲ ದ್ರವ್ಯವನ್ನ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ಕೊಳ್ಳಿ. ನಿಜವಾಗ್ಲೂ ಶುಕ್ರ ಆಕ್ಟಿವೇಶನ್ ಬರ್ತಕ್ಕಂಥದ್ದು. ಇಷ್ಟು ಮೇಷರಾಶಿ ಮೇಷಲಗ್ನಕ್ಕೆ ಶುಕ್ರನ ತತ್ವ. ಮುಂದಿನ ಒಂದು ಸಂಚಿಕೆಯಲ್ಲಿ ವೃಷಭ ರಾಶಿಯವರಿಗೆ ಯಾವ ರೀತಿಯಾಗಿ ಶುಕ್ರನ ತತ್ವ ಇರ್ತದೆ, ಶುಕ್ರ ಯಾವ ರೀತಿಯಾಗಿ ನಿಮ್ಮನ್ನ ಸಮಸ್ಯೆಯಲ್ಲಿ ಕಾಡಬಹುದು, ಯಾವ ರೀತಿಯಾಗಿ ರಾಜ ವೈಭವವನ್ನು ಕೊಡಬಹುದು ಅಂತಕ್ಕಂಥ ತಿಳಿಸ್ಕೊಡ್ತೇನೆ. ಅಲ್ಲಿವರೆಗೂ ನಮ್ಮ ಚಾನಲ್ನ ನೋಡ್ತಲೇ ಇರಿ. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.